ಬನ್ನಿ, ಇವತ್ತು ನಾವು ಕರ್ನಾಟಕದ ಒಂದು ರೋಚಕ ಕಥೆಯೊಳಗ ಪಯಣಿಸೋಣ. ಇದು ಕೇವಲ ಭೂಪಟದಲ್ಲಿರುವ ಒಂದು ರಾಜ್ಯದ ಕಥೆಯಲ್ಲ, ಇದು ಸಾವಿರಾರು ವರ್ಷಗಳ ಪರಂಪರೆ, ಅದೆಷ್ಟೋ ವೀರರ ಪರಾಕ್ರಮದಿಂದ ಕೆತ್ತಿದ ಒಂದು ಮಹಾಕಾವ್ಯ. ಹೌದು, ಕರ್ನಾಟಕ ಈ ಹೆಸರಲ್ಲೇ ಒಂದು ಶಕ್ತಿ ಇದೆ ಅಲ್ವಾ? ಇದು ನಮ್ಮ ಗತಕಾಲದ ಪರಂಪರೆಯ ಪ್ರತೀಕ, ಅಪ್ರತಿಮ ಪರಾಕ್ರಮದ ಕತೆ, ಮತ್ತೆ ಕಲೆ ಸಾಹಿತ್ಯವನ್ನ ಪೋಷಿಸಿದ ಮಹಾನ್ ನಾಡು. ನಮ್ಮ ಈ ಮಹಾಕಾವ್ಯದ ಈ ಕಥೆಯ ಮೂಲ ಇರೋದೇ ಒಂದು ಅದ್ಭುತ ಜಾಗದಲ್ಲಿ. ಕಾಲದ ಹೊಡೆತಕ್ಕೆ ಸಿಲುಕದೆ ಇವತ್ತಿಗೂ ಜೀವಂತವಾಗಿರೋ ಭಾರತದ ಅತಿ ಪುರಾತನ ಪಟ್ಟಣಗಳಲ್ಲಿ ಒಂದಾದ ಬನವಾಸಿಯಲ್ಲಿ. ಸರಿ, ಹಾಗಿದ್ರೆ ಬನ್ನಿ, ನಮ್ಮ ಕಥೆ ಶುರುವಾಗೋ ಈ ಬನವಾಸಿ ಇದೆಯಲ್ಲ, ಇದನ್ನ ಸ್ವಲ್ಪ ಹತ್ರದಿಂದ ನೋಡೋಣ. ಇವತ್ತಿನ ಉತ್ತರ ಕನ್ನಡ ಜಿಲ್ಲೆಯ ದಟ್ಟ ಕಾಡುಗಳ ಮಧ್ಯೆ ಇರೋ ಈ ಜಾಗ ಕೇವಲ ಒಂದು ಊರಲ್ಲ, ಅದೊಂದು ಜೀವಂತ ಇತಿಹಾಸ. ಇಲ್ಲಿರೋ ಪ್ರತಿ ಕಲ್ಲು, ಪ್ರತಿ ಮರವು ಶತಮಾನಗಳ ರಹಸ್ಯಗಳನ್ನ ತಮ್ಮೊಳಗೆ ಬಚ್ಚಿಟ್ಕೊಂಡಿದೆ. ಆದರೆ ಇಲ್ಲೊಂದು ಬಹಳ ಮುಖ್ಯವಾದ ಪ್ರಶ್ನೆ ಎದುರಾಗುತ್ತೆ. ಈ ನೆಲದಲ್ಲಿ ಕನ್ನಡ ಮಾತು, ಕನ್ನಡ ಸಂಸ್ಕೃತಿ ಎಲ್ಲವೂ ಇತ್ತು. ಸರಿ, ಆದರೆ ಕನ್ನಡಿಗರದೇ ಆದ ಒಂದು ಸ್ವತಂತ್ರ ರಾಜ್ಯವನ್ನ ಮೊಟ್ಟ ಮೊದಲು ಸ್ಥಾಪಿಸಿದ್ದು ಯಾರು? ಅದನ್ನ ತಿಳ್ಕೊಳ್ಳಕ್ಕೆ ನಾವು ಕದಂಬರು ಬರೋಕ್ಕೂ ಮುಂಚಿನ ಕಾಲಕ್ಕೆ ಹೋಗಬೇಕು. ಆಗಿನ ರಾಜಕೀಯ ಚಿತ್ರಣ ಹೇಗಿತ್ತು, ಇಲ್ಲಿನ ಜನ ಯಾರು, ಅವರನ್ನ ಆಳ್ತಿದ್ದೋರು ಯಾರು, ಬನ್ನಿ ನೋಡೋಣ. ನೋಡಿ, ಆ ಕಾಲದಲ್ಲಿ ಕನ್ನಡ ನೆಲವನ್ನ ಆಳ್ತಿದ್ದವರು ಸಾತವಾಹನರು, ಪಲ್ಲವರು. ಅಂದ್ರೆ ಅವರು ಕನ್ನಡಿಗರಲ್ಲ, ಹೊರಗಿನ ರಾಜವಂಶಗಳು. ಸಹಜವಾಗಿಯೇ ಸ್ಥಳೀಯ ಭಾಷೆ ನಮ್ಮ ಕನ್ನಡಕ್ಕೆ ಆಡಳಿತದಲ್ಲಿ ಅಷ್ಟೊಂದು ಪ್ರಾಮುಖ್ಯತೆ ಇರಲಿಲ್ಲ. ಇದರ ಅರ್ಥ ಏನು ಗೊತ್ತಾ? ಇಲ್ಲಿ ಜನ ಇದ್ರು, ನಮ್ಮ ಕನ್ನಡ ಜನ, ಅವ್ರದೇ ಆದ ಒಂದು ಶ್ರೀಮಂತ ಸಂಸ್ಕೃತಿ ಇತ್ತು. ಆದರೆ ಅವ್ರಿಗೆ ನಮ್ಮದು ಅಂತ ಹೇಳ್ಕೊಳ್ಳೋಕೆ ಒಂದು ಸ್ವಂತ ರಾಜ್ಯವೇ ಇರಲಿಲ್ಲ. ಆದರೆ ನೋಡಿ, ಇತಿಹಾಸ ಯಾವತ್ತೂ ಒಂದೇ ರೀತಿ ಇರಲ್ಲ. ಬದಲಾವಣೆಯ ಸಮಯ ಬಂದೇ ಬರುತ್ತೆ. ಆ ಅನ್ಯರ ಆಳ್ವಿಕೆಯ ಕತ್ತಲಲ್ಲೇ ಎಲ್ಲೋ ಒಂದು ಕಡೆ ಒಂದು ಕ್ರಾಂತಿಯ ಕಿಡಿ ಹೊತ್ಕೊಳ್ಳೋಕೆ ಶುರುವಾಗಿತ್ತು. ಅದು ಎಲ್ಲಿಂದ ಶುರುವಾಯಿತು ಗೊತ್ತಾ? ಯಾವುದೇ ದೊಡ್ಡ ಸೈನ್ಯದಿಂದಲ್ಲ. ಬದಲಾಗಿ ಒಬ್ಬ ಸಾಮಾನ್ಯ ಬ್ರಾಹ್ಮಣ ವಿದ್ಯಾರ್ಥಿಯ ಹೃದಯದಲ್ಲಿ ಸದ್ದಿಲ್ಲದೆ ಒಂದು ಜ್ವಾಲೆ ಹೊತ್ತುಕೊಂಡಿತು. ಬದಲಾಗಿ ಒಬ್ಬ ಸಾಮಾನ್ಯ ಬ್ರಾಹ್ಮಣ ವಿದ್ಯಾರ್ಥಿಯ ಹೃದಯದಲ್ಲಿ ಸದ್ದಿಲ್ಲದೆ ಒಂದು ಜ್ವಾಲೆ ಹೊತ್ತುಕೊಂಡಿತು. ಆ ಜ್ವಾಲೆಗೆ ಇಂಧನವಾಗಿದ್ದು ಮೂರೇ ಮೂರು ವಿಷಯಗಳು: ತನ್ನ ನಾಡಿನ ಗೌರವ, ತನ್ನ ಕನ್ನಡ ನುಡಿಯ ಅಸ್ಮಿತೆ, ಮತ್ತೆ ತಾನು ಹುಟ್ಟಿದ ಈ ಮಣ್ಣಿನ ಮೇಲಿನ ಪ್ರೀತಿ. ಹೀಗಾಗಿಯೇ ಆ ಯುವಕ ಶಾಸ್ತ್ರಾಭ್ಯಾಸವನ್ನ ಪಕ್ಕಕ್ಕಿಟ್ಟು ಶಸ್ತ್ರ ಹಿಡಿದ. ಹಾಗಾದ್ರೆ ಯಾರು ಆ ವಿದ್ಯಾರ್ಥಿ? ಶಾಸ್ತ್ರವನ್ನ ಬಿಟ್ಟು ಶಸ್ತ್ರ ಹಿಡಿದು ಇತಿಹಾಸದ ಪುಟಗಳಲ್ಲಿ ಅಚ್ಚಳಿಯದೇ ಉಳಿದ ಆ ಹೆಸರೇನು?
ಆ ಹೆಸರು ಮಯೂರವರ್ಮ. ಮಯೂರವರ್ಮ ಈ ಹೆಸರನ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಯಾಕಂದ್ರೆ ಇವರೇ ಕದಂಬ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದ್ದು. ಇವರೇ ಕನ್ನಡ ನೆಲದ ಮೊಟ್ಟಮೊದಲ ಸಾರ್ವಭೌಮ ದೊರೆ, ಅಂದ್ರೆ ಸ್ವತಂತ್ರ ರಾಜ. ಮಯೂರವರ್ಮ ಇಟ್ಟ ಆ ಒಂದು ಹೆಜ್ಜೆ, ಅದು ಕೇವಲ ಒಬ್ಬ ವ್ಯಕ್ತಿಯ ಗೆಲುವಾಗಿ ಉಳಿಲಿಲ್ಲ. ಅದು ಇಡೀ ಕನ್ನಡ ನಾಡಿನ ದಿಕ್ಕನ್ನೇ ಬದಲಾಯಿಸಿತು. ಒಂದು ದೊಡ್ಡ ಸಾಮ್ರಾಜ್ಯದ ಉದಯಕ್ಕೆ ಕಾರಣವಾಯಿತು. ನಿಜ, ಇದುವೇ ಕನ್ನಡದ ಸ್ವತಂತ್ರ ರಾಜ್ಯದ ಅಧಿಕೃತ ಆರಂಭ. ಕನ್ನಡಿಗರ ಅಸ್ಮಿತೆಗೆ ಒಂದು ರಾಜಕೀಯ ಶಕ್ತಿ ಸಿಕ್ಕಿದ ಆ ಐತಿಹಾಸಿಕ ಕ್ಷಣ ಇದು. ಕೇವಲ ಒಂದು ರಾಜ್ಯ ಅಷ್ಟೇ ಅಲ್ಲ, ಮುಂದೆ ಒಂದು ಬೃಹತ್ ಸಾಮ್ರಾಜ್ಯವಾಗಿ ಬೆಳೆದು ನಿಲ್ತಲ್ಲ, ಅದರ ಮೊದಲ ಅಡಿಪಾಯ ಇದು. ಆದ್ರೆ ಯೋಚನೆ ಮಾಡಿ, ಅದಷ್ಟು ಸುಲಭವಾಗಿತ್ತಾ? ಒಬ್ಬ ಸಾಮಾನ್ಯ ಬ್ರಾಹ್ಮಣ ವಿದ್ಯಾರ್ಥಿ ಆ ಕಾಲದ ಬಲಿಷ್ಠ ಪಲ್ಲವರನ್ನೇ ಎದುರು ಹಾಕ್ಕೊಂಡು ಚಕ್ರವರ್ತಿ ಆದ್ದದ್ ಹೇಗೆ? ಶಾಸ್ತ್ರ ಓದ್ತಿದ್ದ ಕೈಗಳು ಶಸ್ತ್ರ ಹಿಡಿದು ಸಾಮ್ರಾಜ್ಯ ಕಟ್ಟಿದ ಆ ರೋಚಕ ಕಥೆ ಇದೆಯಲ್ಲ, ಅದನ್ನ ನಾವು ಮುಂದಿನ ಭಾಗದಲ್ಲಿ ನೋಡೋಣ. ಯಾಕಂದ್ರೆ ಇದು ಕೇವಲ ಕದಂಬರ ಕಥೆ ಅಲ್ಲ, ಇದು ಕನ್ನಡದ ಸ್ವಾಭಿಮಾನದ ಕಥೆ. ಇದುವೇ ನಮ್ಮೆಲ್ಲರ ಕನ್ನಡದ ಗರಿಮೆ.